ಹೆಸರು ಮಲ್ಲಿಕಾರ್ಜುನ್ ಫಕೀರನವರಂತ, ಬೆಳಗಾವಿ ಜಿಲ್ಲಾ ಕಿತ್ತೂರು ತಾಲೂಕು ಹಿರೇನಂದಳಿ ಗ್ರಾಮದವನಾಗಿ ಗ್ರಾಮದವನಾಗಿ ನಾನು ಇವಾಗ ಧನುಕಾ ಕಂಪ್ನಿಯಿಂದ Purge ಅಂತ ಕಳೆನಾಶಕವನ್ನು ಹೊಡೆದಿದ್ದೀನಿ. ಮತ್ತು ಅದೇ ಇದೇ ಇದೇ ಹೊಲದಲ್ಲಿ ಇನ್ನೊಂದು ಪ್ರಾಡಕ್ಟನ್ನು ಅದರ್ ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ. ಆ ಪ್ರಾಡಕ್ಟ್ ಸ್ವಲ್ಪ ಬೆಳೆಗೆ ಹಾನಿಯಾಗಿದೆ, ಹಾನಿ ಕೆಂಪು ಕಲರು ಕೆಂಪಾಗಿದೆ. ಅದೇ ಈ ಧನುಕಾ ಪ್ರಾಡಕ್ಟ್ ಯೂಸ್ ಮಾಡಿದ ಇದೇನು ಬೆಳೆಗೆ ಯಾವುದು ಹಾನಿ ಥರ ಆಗಿಲ್ಲ ಮತ್ತು ಎಲ್ಲ ಕಸ ಹೋಗಿದೆ. ಕಾಂಗ್ರೆಸ್ಸು, ಈಗಿಳಿ, ಮುಳಗಾಸ, ಹುಲ್ಲು ಎಲ್ಲ ಥರದ ಕಸಗಳು ಹಾನಿಯಾಗಿದೆ, ಎಲ್ಲ ಹೋಗಿದೆ, ಕ್ಲಿಯರ್ ಆಗಿದೆ. ಮುಂದೆ ಅದರ್ ಪ್ರಾಡಕ್ಟ್ ಹೋದಂಥ ಕಸದಲ್ಲಿ ಸ್ವಲ್ಪ ಕಸ ಉಳಿದಿದೆ, ಆದರೆ ನೈಂಟಿ ಪರ್ಸೆಂಟ್ ಹೋಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಹೋಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಉಳಿದಿದೆ. ಧನುಕಾ ಕಂಪ್ನಿಯಲ್ಲಿ ಎಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಕ್ಲಿಯರ್ ಆಗಿದೆ. ಅದೇ ಮುಂದೆ ಧನುಕಾದಲ್ಲಿ ಇನ್ನೊಂದು ಪ್ರಾಡಕ್ಟ್ ಹೋಗಿ ಹಿಂದಿನ ಸಲ ಒಂದು ಯೂಸ್ ಮಾಡಿದ್ದೆ ನಾನು, ಟರ್ನಾಡೋ ಅಂತೇಳಿ ಕಳೆನಾಶಕ, ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮುಂದೆ ಲಸ್ಟ್ರ್ ಅಂತ ಅದು ಯೂಸ್ ಚೆನ್ನಾಗಿ ಯೂಸ್ ಕೊಟ್ಟಿದೆ, ವೆಡ್ಶೀಟ್ ಅಂತೇಳಿ ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನಮಗೆ. ಧನುಕಾ ಕಂಪ್ನಿಯವರಿಂದ ನಮಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಮತ್ತು ಆ ಪ್ರಾಡಕ್ಟು ಒಳ್ಳೆ ನಮ್ಗೆ ಒಳ್ಳೇದು ಅನಿಸ್ತಾ ಇದೆ ಇವಾಗ. ಅದರ್ ಅದರ್ ಕಂಪ್ನಿಗಿಂತ ಪ್ರಾಡಕ್ಟ್ಗಿಂತ ಈ ನಮಗೆ ಧನುಕಾ ಕಂಪ್ನಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ರಿಸಲ್ಟು ನಮಗೆ ಒಳ್ಳೇದು ಅನಿಸ್ತಾ ಇದೆ ಇದು. ಮತ್ತು ಅದೇ ರೀತಿಯಾಗಿ ನಾನು ಒಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ, ನನ್ನ ಮೊಬೈಲ್ ನಂಬರ್ ತೊಗೊಳ್ಳಿ, seven zero one double nine six two seven eight four. ನಮಸ್ಕಾರ.